ನಿಮ್ಮ ನಿರ್ಗತಿಕ ಲೈಫ್ ಎಲ್ಲಿಗೆ ಬಂತು ಸರ್?
ನಿರ್ಗತಿಕ ಲೈಫ್ ಅಂದ್ರೆ ನಿರ್ಗತಿಕ ಅಂತ ಪದ ಯಾಕೆ ಯೂಸ್ ಮಾಡಿದ್ರಿ?
ಹೇಗೆ?
ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಸದ್ಯ ಟ್ರೆಂಡಿಂಗ್ನಲ್ಲಿರೋ ನಿರ್ಗತಿಕ ಮತ್ತು ನಿರ್ದಿಗಂತ ಈ ಪದಗಳು ಎರಡೂ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಕಾಶ್ ರಾಜ್ ಅವರ ವೈರಿಗಳಿಗಂತೂ ಇದನ್ನು ಎಂಜಾಯ್ ಮಾಡಲಿಕ್ಕೆ ಒಂದು ಹಬ್ಬವೇ ಸರಿ. ಬಟ್ ಆದರೂ ಕೂಡ ಒಬ್ಬ ಪ್ರಖ್ಯಾತ ನಟ, ಒಬ್ಬ ನಿರ್ದೇಶಕರಿಗೆ ಈ ರೀತಿಯಾದಂಥ ಪ್ರಶ್ನೆಗಳನ್ನು ಮಾಧ್ಯಮದವರು ಕೇಳಬಾರ್ದಿತ್ತು ಅನ್ನೋದು ಕೆಲವು ಕಡೆ ಕೇಳಿ ಬರ್ತಾ ಇರೋ ವಾದ. ಜೊತೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇದು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲೂ ಇದೆ, ವೈರಲ್ ಆಗ್ತಾ ಇದೆ, ಬಹಳಷ್ಟು ಜನ ಚರ್ಚೆ ಕೂಡ ಮಾಡ್ತಿದ್ದಾರೆ. ಹಾಗಾದರೆ ಅವ್ರ ಪ್ರಶ್ನೆ ಉದ್ದೇಶಪೂರ್ವಕವಾಗಿ ಪ್ರಕಾಶ್ ರಾಜ್ ಅವರಿಗೆ ನಿರ್ಗತಿಕ ಅಂತ ಕರೆದಿದ್ದ ಅಂತ. ಬಟ್ ಆದರೆ ಇಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರೋ ವಿಷಯ, ಬಹುಶಃ ವರದಿಗಾರರಿಗಾದರೂ ಆ ನಿರ್ಗತಿಕ ಪದದ ಅರ್ಥ ಗೊತ್ತಿರಬೇಕಿತ್ತು ಅಂತ. ಬಟ್ ಏನೇ ಇರಲಿ, ಅವ್ರ ಕನ್ಫ್ಯೂಷನ್ ಆಗು ಆ ಪ್ರಶ್ನೆನ ಕೇಳಿರ್ಬೋದು. ಬಟ್ ಪ್ರಕಾಶ್ ರಾಜ್ ಮಾತ್ರ ಎಲ್ಲೂ ಕೂಡ ಸಿಟ್ಟು ಮಾಡಿಕೊಳ್ಳಿಲ್ಲ, ಗೊಂದಲಕ್ಕೊಳಗಾಗಲಿಲ್ಲ. ತುಂಬ ಕೂಲಾಗಿ ಯಾಕೆ ಈ ರೀತಿ ನನಗೆ ನಿರ್ಗತಿಕ ಅಂತ ಕೇಳ್ತಾ ಇದ್ದೀರಾ ಅಂತ ನೇರವಾಗಿ ಪ್ರಶ್ನೆಯನ್ನು ಹಾಕಿದ್ರು. ಅದಾದಮೇಲೆ ಅದನ್ನು ಹಾಗೆ ಗಾಳಿಯಲ್ಲಿ ತೇಲಿಸೋ ಪ್ರಯತ್ನವನ್ನು ಕೂಡ ವರದಿಗಾರರು ಗೊತ್ತಾಗಿ ಮಾಡಿದ್ದು ನೀವೆಲ್ಲ ನೋಡ್ತಾ ಇದ್ದೀರಾ. ಸದ್ಯ ಈಗ ವೈರಲ್ ಆಗ್ತಾ ಇದೆ, ಟ್ರೆಂಡಿಂಗ್ನಲ್ಲೂ ಕೂಡ ಇದೆ, ಟ್ರೋಲ್ ಕೂಡ ಆಗ್ತಾ ಇದೆ. ಕೆಲವೊಬ್ಬರು ವರದಿಗಾರರ ವಿರುದ್ಧವಾಗಿ ಮಾತನಾಡಿದ್ರೆ, ಇನ್ನು ಕೆಲವೊಬ್ಬರು ಈ ರೀತಿಯಾಗ ಪ್ರಶ್ನೆ ಕೇಳೋದು, ಪತ್ರಿಕೋದ್ಯಮ ಎಲ್ಲಿದೆ, ಈ ಥರದ ಸಾಹಿತ್ಯ ಜ್ಞಾನವೂ ಕೂಡ ಇಲ್ಲದ ಪತ್ರಿಕೋದ್ಯಮ ಅಂತ ಕೂಡ ಕೆಲವೊಬ್ಬರು ಕಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. But talk of the town ಅಂತೂ ಪ್ರಕಾಶ್ ರಾಜ್ ಅವರ ಈ ವಿಡಿಯೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇರೋದು. ಬಟ್ ನಿಮಗೆಲ್ರಿಗೂ ಗೊತ್ತಿರಲಿ ಅನ್ನೋದಕ್ಕೋಸ್ಕರ, ಗೊತ್ತಿದ್ದರೂ ಗೊತ್ತಿರಲಿ ಅನ್ನೋದಕ್ಕೋಸ್ಕರ ಈ ಪುತ್ರವನ್ನು ಕೊಡ್ತಾ ಇದ್ದೀನಿ ನಾನು. ನಿರ್ಗತಿಕ ಅನ್ನೋದು ಪದದ ಅರ್ಥ ನಿಮಗಂತೂ ಪರಿಪೂರ್ಣವಾಗಿ ಗೊತ್ತೇ ಇದೆ. ಮನೆ ಮಠ ಇಲ್ಲದವನು, ಅನಾಥರಿಗೆ, ಜೊತೆಗೆ ಒಂಟಿಯಾಗಿರೋರಿಗೆ, ಗತಿ ಇಲ್ಲದವರಿಗೆ ನಿರ್ಗತಿಕ ಅನ್ನೋ ಪದವನ್ನು ಬಳಸ್ತೀವಿ. ಕಳೆದ ನಾಲ್ಕಾರು ದಿನಗಳಿಂದ ಬಹುಬೇಡಿಕೆಯ ಪದ ಅಂತಲೇ ಹೇಳ್ಬೋದು. ಬಟ್ ಆದರೆ ನಿಮಗೆಲ್ರಿಗೂ ಗೊತ್ತಿರಲಿ, ನಿರ್ಗತಿಕ ಮತ್ತು ನಿರ್ದಿಗಂತ, ನಿರ್ದಿಗಂತಕ್ಕೂ ಪ್ರಕಾಶ್ ರಾಜ್ಗೂ ಒಂದು ನಂಟಿದೆ. ಹಾಗಾಗಿಯೇ ನಿರ್ದಿಗಂತ ಲೈಫ್ ಹೇಗಿದೆ ಅಂತ ಕೇಳೋದಕ್ಕೋಗಿ ನಿರ್ಗತಿಕ ಅನ್ನೋ ಪದವನ್ನು ಬಳಸಿದರು ಅನ್ನೋದು ಬಹಳಷ್ಟು ಜನರು ಈಗ ಸದ್ಯ ಚರ್ಚೆ ಆಗ್ತಾ ಇರೋದು. ಪ್ರಕಾಶ್ ರಾಜ್ ಅವರ ಒಂದು ರಂಗವೇದಿಕೆಯೇ ಇದೆ, ಅದಕ್ಕೆ ಅವರು ಒಂದು ನಿರ್ದಿಗಂತ ಅಂತ ಹೆಸರು ಕೊಟ್ಟಿದ್ದಾರೆ. ಅದು ಯಾಕೆ ಕೊಟ್ಟಿದ್ದಾರೆ ಮತ್ತು ಆ ಸಂಸ್ಥೆಯೂ ಕೂಡ ಹಲವು ಕಾರಣಗಳಿಂದ ಸದ್ಯ ಸುದ್ದಿಯಲ್ಲಿದೆ ಅನ್ನೋದು ಮಾಹಿತಿ. ಜೊತೆಗೆ ನಿರ್ದಿಗಂತ ಅಂದರೆ ಏನು ಅನ್ನೋದನ್ನು ನಾನು ಆರಂಭದಲ್ಲೇ ಸ್ವಲ್ಪ ತಿಳಿಸ್ತೀನಿ. ನಿರ್ದಿಗಂತ ಅಂದರೆ ಆಕಾಶವನ್ನು, ದಿಗಂತವನ್ನು ಮೀರಿ ಬೆಳೆದವನು ಅಥವಾ ಗುಣಗಳಿಂದ ಯುಕ್ತವಾದಂಥ ಒಂದು ಸ್ಪೇಸ್ ಅಂತ, ಒಂದು ಯುಕ್ತವಾದ ಶೂನ್ಯ, ಜೊತೆಗೆ ಅಂತ್ಯವಿಲ್ಲದ ಅವಕಾಶದಲ್ಲಿ ಅಂದರೆ ಸೂರ್ಯ, ಚಂದ್ರ, ಗ್ರಹ, ಉಪಗ್ರಹ ಮೊದಲಾದವುಗಳನ್ನು ಒಳಗೊಂಡಂತಹ ಈ ಪಂಚ ಮಹಾಭೂತಗಳಲ್ಲಿನ ಒಂದು ತತ್ವ ಅಂತ ಹೇಳಿ ಕೆಲವೊಬ್ಬರು ನಂಬ್ತಾರೆ. ಇದನ್ನು ಈ ಕಲ್ಪನೆ ಪರಿಕಲ್ಪನೆ ಕುವೆಂಪು ಅವ್ರದ್ದು. ಇದರ ಪದದ ಅರ್ಥ ಪ್ರಕಾಶ್ ರಾಜ್ ಅವರಿಗೆ ಗೊತ್ತಿದ್ದ ಕಾರಣದಿಂದಾಗಿಯೇ ಅವರು ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು, ರಂಗವೇದಿಕೆ ಅಂತ. ನಿಮಗೆಲ್ರಿಗೂ ಗೊತ್ತಿರ್ಬೋದು. ಒಂದು ರಂಗ ಚಟುವಟಿಕೆಗಳ ಕೇಂದ್ರ ಸ್ಥಾನ, ತುಂಬ ಕೂಲಾಗಿದೆ, ತುಂಬ ಪರಿಸರಯುಕ್ತ, ಹಸಿರು ಹಸಿರಿನ ಮಡಿಲಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ರಂಗ ಸಂಸ್ಥೆ ಅದು ರಂಗವೇದಿಕೆ. ಅದಕ್ಕೆ ನಿರ್ದಿಗಂತ ಅಂತ ಹೆಸರಿದೆ. ಮೈಸೂರು ಜಿಲ್ಲೆಯ ಶ್ರೀರಂಗಪಟ್ಟಣದ ಕೆ ಶೆಟ್ಟಿಹಳ್ಳಿ ಊರಿನ ಲೋಕಪಾವನಿ ನದಿಯ ದಡದಲ್ಲೇ ಈ ಒಂದು ಹಸಿರು ಪರಿಸರದ ನಡುವೆ ಇರೋ ತಾಣ, ಜೊತೆಗೆ ರೆಸಾರ್ಟ್ ಕೂಡ ಹೌದು. ಯಾರಾದರೂ ಗೆಳೆಯರೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಪ್ರಕಾಶ್ ರಾಜ್ ಅವರ ಈ ರಂಗ ಚಟುವಟಿಕೆಗಳನ್ನೆಲ್ಲವೂ ಕೂಡ ಚರ್ಚೆ ಮಾಡೋ ಜಾಗ ಅಂತ ಹೇಳ್ಬೋದು. ಜೊತೆಗೆ ನಾಟಕಗಳ ತಾಲೀಮಿಗೂ ಕೂಡ ಒಂದು ಸೂಕ್ತವಾದ ತಾಣ. ತುಂಬ ಕೂಲಾಗಿದೆ, ತುಂಬ ಸೊಗಸಾಗಿದೆ. ಪರಿಸರದ ಮಡಿಲಲ್ಲಿ ತಮ್ಮನ್ನೇ ತಾವು ಮರಿಲಿಕ್ಕೋಸ್ಕರ ಪ್ರಕಾಶ್ ರಾಜ್ ಅವರು ಸ್ಥಾಪನೆ ಮಾಡಿರೋ ಜಾಗ. ಒಂಥರ ರಂಗ ಚಟುವಟಿಕೆಗಳನ್ನು ನಡೆಸಬೇಕು ಅಂತ ಹೇಳಿ ಕಟ್ಟಿದಂಥ ನೆಲೆ ಅದು. ಸೊ ಈಗಿನ ರಂಗಾಸಕ್ತರಿಗೆ, ತರುಣ ತರುಣಿಯರಿಗೆ ಫುಲ್ ಖುಷಿ ಕೊಡೋ ಜಾಗ. ಒಂದು ಮೂವತ್ತು ಕಲಾವಿದರು ಅಲ್ಲಿ ತಾಲೀಮು ಮಾಡ್ಬೋದು, ಎಲ್ಲ ಥರದ ಸೌಕರ್ಯ ಇದೆ. ಈ ನಾಟಕಗಳ ಪ್ರಾಕ್ಟೀಸ್ಗೆ ಏನಿದೆಯಲ್ಲ ಅದೆಲ್ಲ ಚಟುವಟಿಕೆಗಳು ಒಂದು ವೇದಿಕೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿಯೇ ನಿರ್ದಿಗಂತ ಲೈಫ್ ಅಂತ ಕೇಳಲಿಕ್ಕೆ ಹೋಗಿ ಅವರು ನಿರ್ಗತಿಕ ಅಂತ ಕೇಳಿರ್ಬೋದು. ಎಸ್ಪೆಷಲಿ ಈಗ ಪ್ರಕಾಶ್ ರಾಜ್ ಅವ್ರಿಗೆ ಒಂದು ಬಹುದೊಡ್ಡ ವಿರೋಧಿ ಬಣವೂ ಇದೆ, ಪರವಾಗೂ ಇದ್ದಾರೆ. ವಿರೋಧಿ ಬಣ ಇದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೋಲ್ ಮಾಡ್ತಾ ಎಂಜಾಯ್ ಮಾಡ್ತಾ ಪ್ರಕಾಶ್ ರಾಜ್ ಅವರ ವಿರುದ್ಧವಾಗಿ ಮಾತನಾಡೋದು ಕೆಲವೊಬ್ಬರು ಮಾಡ್ತಿದ್ರೆ, ಇನ್ನು ಕೆಲವೊಬ್ಬರು ಇಲ್ಲ ನೀ ಸರಿಯಾಗೇ ಕೇಳಿದ್ದೀಯಮ್ಮ ಬಿಡು, ಅವರಿಗೆ ಸೂಕ್ತವಾದ ಪದ ಅಂತ ಹೇಳಿ ರಿಪೋರ್ಟರ್ನ ಸಮಜಾಯಿಷಿ ಮಾಡ್ಕೊಳ್ಳೋ ಕೆಲಸಗಳು ಕೂಡ ನಡೀತಾ ಇದ್ದಾವೆ. ಬಟ್ ಆದರೆ ಇದೇ ನಿರ್ದಿಗಂತ ಸಂಸ್ಥೆಗೂ ಕೂಡ ಕೆಲವೊಂದಿಷ್ಟು ಆರೋಪಗಳು ಕೇಳಿಬಂದಿತ್ತು. ಇತ್ತೀಚೆಗೆ ಜೆ ಡಿ ಎಸ್ ಕೂಡ ಒಂದು ಟ್ವೀಟ್ ಮಾಡಿತ್ತು, ಮೊರಾರ್ಜಿ ಶಾಲೆಗಳೇ ಎಷ್ಟೊಂದಿದ್ದಾವೆ, ಸರ್ಕಾರಿ ವಸತಿ ನಿಲಯಗಳು ಎಷ್ಟೊಂದಿದ್ದಾವೆ, ಅಲ್ಲಿನ ಮಕ್ಕಳಿಗೆ ಒಳ್ಳೆಯ ಆಹಾರವನ್ನು ಒಳ್ಳೆಯ ಊಟವನ್ನು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇಲ್ಲ. ಬಟ್ ಯಾವಾಗಲೂ ಕಾಂಗ್ರೆಸ್ ಸರ್ಕಾರದ ಓಲೈಕೆ ಮಾಡೋ, ಕಾಂಗ್ರೆಸ್ ಸರ್ಕಾರದ ಪರವಾಗಿ ಮಾತನಾಡೋ ಪ್ರಕಾಶ್ ರಾಜ್ ಸ್ಥಾಪನೆ ಮಾಡಿರುವ ನಿರ್ದಿಗಂತ ಸಂಸ್ಥೆಗೆ ರಾಜ್ಯ ಸರ್ಕಾರದಿಂದ ಹಣ ಹೊಳೆ ಹರಿತಾ ಇದೆ ಅಂತ ಜೆ ಡಿ ಎಸ್ ಆರೋಪ ಮಾಡಿ ಒಂದು ಟ್ವೀಟ್ ಕೂಡ ಮಾಡಿತ್ತು. ಸೊ ಅದು ಕೂಡ ತುಂಬ ವೈರಲ್ ಆಗಿತ್ತು. ಹಾಗಾದರೆ ಪ್ರಕಾಶ್ ರಾಜ್ ಅವ್ರಿಗೆ ಕಾಂಗ್ರೆಸ್ ಸಪೋರ್ಟ್ ಇದೆಯಾ, ಈ ಒಂದು ರಂಗ ವೇದಿಕೆಗೆ ಅಲ್ಲಿಂದ ದುಡ್ಡು ಹರಿದು ಬರ್ತಾ ಇದೆಯಾ, ಅದು ಇನ್ನೊಂದು ವಿಚಾರ. ಬಟ್ ಅದೇನೇ ಇರಲಿ, ಸದ್ಯ ಪ್ರಕಾಶ್ ರಾಜ್ ಅವರು ಸುದ್ದಿಯಲ್ಲಿರೋದು ಇದೇ ವಿಷಯಕ್ಕೆ, ನಿರ್ಗನ್ ನಿರ್ಗತಿಕ ಮತ್ತು ನಿರ್ದಿಗಂತ ವಿಷಯಕ್ಕೆ. ಬಟ್ ಯಾರೇ ಆಗಿರಲಿ, ರಿಪೋರ್ಟರ್ಗಳು ಪ್ರಶ್ನೆ ಕೇಳಬೇಕಾದ್ರೆ ಕನಿಷ್ಠ ಪಕ್ಷದ ಪದಗಳ ಅರ್ಥ ಗೊತ್ತಿದ್ದಾಗ ಈ ಥರದ ದೊಡ್ಡ ದೊಡ್ಡ ತಪ್ಪುಗಳು ಆಗೋದಿಲ್ಲ. ಇಲ್ಲ ಅಂದಾಗ ಇಡೀ ಪತ್ರಿಕೋದ್ಯಮದವರು ಇದಕ್ಕೆ ರಿಯಾಕ್ಟ್ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಬಟ್ ನಮಗೆ ಇಲ್ಲಿ ಅರ್ಥ ಮಾಡ್ಕೊಳ್ಳೋ ವಿಷಯ ಏನು ಅಂದರೆ, ನಿರ್ದಿಗಂತಕ್ಕೂ ನಿರ್ಗತಿಕಕ್ಕೂ ಎರಡೂ ಪದಗಳಿಗೂ ಏಕಕಾಲಿಕವಾಗಿ ಕನ್ಫ್ಯೂಷನ್ ಆಗೋದ್ರಿಂದ ಅವರು ಟೋಟಲ್ ಕನ್ಫ್ಯೂಷನ್ ಆಗಿ ಅದನ್ನು ಹೇಳೋ ಬದಲು ಇದನ್ನು ಹೇಳಿರಬಹುದು. ಸೊ ಹಾಗಾಗಿ ಪ್ರಕಾಶ್ ರಾಜ್ ಅವರು ಅದನ್ನು ಅರ್ಥ ಮಾಡಿಕೊಂಡು ಸೀದಾ ಅದನ್ನು ನಿರ್ದಿಗಂತ ವಿಷಯಕ್ಕೆ ತಗೊಂಡು ಹೋಗಿದ್ದನ್ನು ನಾವು ವಿಡಿಯೋದಲ್ಲಿ ಗಮನಿಸ್ಬೋದು.